ಪ್ಯಾಲೇಸ್ ಗ್ರೌಂಡ್ನ ಗೇಟ್ ನಂಬರ್ ಸಿಕ್ಸಲ್ಲಿ ಆಯುಷ್ ಟಿವಿಯವರ.
ಅನ್ನೋದನ್ನ ತಿಳಿಸ್ಕೊಡ್ಲಿಕ್ಕೆ ಇದನ್ನ ಈಗ ಒಂದು ಚಾಂಪಿಯನ್ಶಿಪ್ ರೀತಿಯಲ್ಲಿ ನಾವು ಆಚರಿಸೋಣ. ಕ್ರೀಡೆ ಮನೋಭಾವ ಹಾಗೂ ಆ ಒಂದು ಸ್ಪಿರಿಟ್ ಎಲ್ಲರಲ್ಲಿ ಇರಲಿ. ಇದಕ್ಕಾಗಿ ನಾಡಿನಾದ್ಯಂತ, ನಮ್ಮ ಕರ್ನಾಟಕದಾದ್ಯಂತ ಅನೇಕ ಶಾಲಾ ಕಾಲೇಜುಗಳು, ಶೈಕ್ಷಣಿಕ ಸಂಸ್ಥೆಗಳು ಜೊತೆಗೂಡಿದೆ. ಎಲ್ಲ ಜಿಲ್ಲೆಗಳಿಂದ ಅನೇಕ ಶಿಕ್ಷಣ ತಂಡಗಳು, ವಿದ್ಯಾರ್ಥಿಗಳು ಇಲ್ಲಿ ಬಂದಿದ್ದಾರೆ. ಯೋಗವನ್ನ ನೀವು ಕೂಡ ಆಸ್ವಾದಿಸಿ ಜನಕ್ಕೂ ಕೂಡ ಉತ್ತಮ ಪ್ರದರ್ಶನವನ್ನ ನೀಡಿದ್ದೀರಾ. ಈ ಒಂದು ಥೀಮ್ ನೀವು ಆಯ್ಕೆ ಮಾಡ್ಕೊಂಡಿರೋದು ಏನು, ಯಾಕಾಗಿ ಇದನ್ನ ಆಯ್ಕೆ ಮಾಡ್ಕೊಂಡ್ರಿ ಅಂತ ತಿಳ್ಕೊಂಡು?
ನಮಗೆ ಟೀಮು ಮುಖ್ಯ ಇಲ್ಲ, ಮಕ್ಕಳನ್ನ ಬೆಳೆಸೋದು ನಮ್ಮ ಮುಖ್ಯ. ಯೋಗ ಬೆಳೆಸಬೇಕು. ಯೋಗ ನಾವು ಕಲಿತ್ರೆ ಸಾಲದು, ಯೋಗವನ್ನು ಬೇರೆಯವ್ರಿಗೆ ಕಲಿಸಿ ಮಕ್ಕಳನ್ನ ನೆಕ್ಸ್ಟ್ ಗೋಲ್ಡ್ ಮೆಡಲಿಸ್ಟ್ ತಗೊಳ್ಳೋಕ್ಕೆ ನಾವು ಕೆಪಾಸಿಟಿ ಮಾಡಿಸ್ತೀವಿ. ಕರ್ನಾಟಕ ಮೊದಲನೇ ಬಗೆ ಬಹುಮಾನ ನಿರಂತರವಾಗಿ ಅಭ್ಯಾಸವನ್ನು ಕೊಡ್ತಾ ಇದ್ವಿ. ನಮ್ಮ ಆಯುಷ್ ಟಿವಿಯನ್ನು ಲಾಸ್ಟ್ ಟೈಮ್ ಕಾರ್ಯಕ್ರಮ ಕೊಟ್ಟಿದ್ದೀವಿ ಮೇಡಮ್. ನಾವು ಆಯುಷ್ ಡಿಪಾರ್ಟ್ಮೆಂಟ್ನಾಗ ಕೆಲಸ ಮಾಡೋದು. ನಾನು ಅಲ್ಲಿ ವರ್ಕ್ ಮಾಡಿಕೊಂಡು ನಮ್ಮದೇ ಟ್ರಸ್ಟ್, ಓನ್ ಟ್ರಸ್ಟ್ ಆಗಿ ಇಲ್ಲಿ ಮತ್ತು ಮಕ್ಕಳಿಗೆ ಇದು ಮಾಡಿಸಿ ಮುಂದೆ ಪೀಳಿಗೆ ಒಳ್ಳೆ ಪ್ರಚಾರ ಆಗ್ಬೇಕಂತ. Thank you.
Okay.
So much. ನೀವು ಅಂದ್ಕೊಂಡಂಥ ಎಲ್ಲ ಕನಸುಗಳು ನನಸಾಗ್ಲಿ, ಮುಂಬರುವಂತಹ ಪೀಳಿಗೆ ಸ್ವಸ್ಥ ಸಮಾಜದ ಒಂದು ಪೀಳಿಗೆ ಆಗಿರಲಿ ನಾವು ಕೂಡ ಆಶಿಸ್ತೀವಿ. ಧನ್ಯವಾದಗಳು. ಆಲ್ the very best. ನೋಡೋಣ ಜಡ್ಜಸ್ ಏನ್ ಹೇಳ್ತಾರೆ. Thank you, thank you so much.
Judges ಅವ್ರು ಅವ್ರು ಇಲ್ಲಿ ಫ್ರೇಮಲ್ಲಿ ಇರಲಿ ಜಡ್ಜಸ್.
ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು. ಅಂದರೆ ಯೋಗ ಪೋಸ್ಚರ್ಸ್ ಚೆನ್ನಾಗಿತ್ತು. ಬಟ್ ಇಲ್ಲಿ ನಾವು ಆರ್ಟಿಸ್ಟಿಕ್ ಆ್ಯಂಡ್ ರಿದಮಿಕ್ ಯೋಗ ಅಂತ, ಸೊ ಕೋಆರ್ಡಿನೇಷನ್ನಲ್ಲಿ ಸ್ವಲ್ಪ ಎಲ್ಲ ಬೇರೆ ಬೇರೆ ಅವರವರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾಯಿದ್ರು. ಆ ಕೋಆರ್ಡಿನೇಷನ್ ಅನ್ನೋದು ಇರಲಿಲ್ಲ. ಸೊ ಅದು ಒಂದು ನೀವು ಚೆನ್ನಾಗಿ ಮಾಡಿಕೊಂಡ್ರೆ ಫ್ಯೂಚರಲ್ಲಿ ತುಂಬ ಚೆನ್ನಾಗಿ ಟ್ರೈನ್ ಮಾಡ್ಬೋದು. ಮಕ್ಕಳು ಪೋಸ್ಚರ್ಸ್ ಚೆನ್ನಾಗಿತ್ತು, ಬಟ್ ಬ್ಯಾಲೆನ್ಸಿಂಗ್ ಮಾಡುವಾಗ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಸೊ ನೀವು ಈ ರೀತಿ ಕಾಂಪಿಟೇಷನ್ಸ್ ನೋಡುವಾಗ ನೀವು ಎಲ್ಲಿ ಯಾವ ಪೋಸ್ಚರಲ್ಲಿ ತುಂಬ ಪರ್ಫೆಕ್ಷನ್ ಇದೆ ಅದನ್ನೇ ಚೂಸ್ ಮಾಡಿಕೊಂಡು ಇಲ್ಲಿ ಯೂನಿಫಾರ್ಮ್ ಆಗಿ ಹೋದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ.
ಓಕೆ, ಸೊ ಸಿಂಕ್ರನೈಸ್ ಆಗಲಿಕ್ಕೆ ಆ ಒಂದು ಪ್ರಾಕ್ಟೀಸ್ ಅಗತ್ಯ ಇದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ನೋಡುವ.
ಹಾಗೆ ಡಾಕ್ಟರ್ ಲತಾ ಶೇಖರ್ ಅವರು ಹೇಳಿದಾಗೇನೆ ನಿಮ್ಮಲ್ಲಿ ಯೂನಿಫಾರ್ಮ್ ಇದೆ, ಬಟ್ ಅವ್ರು ಹೇಳಿದಾಗ ಯೂನಿಫಾರ್ಮಿಟಿ ಸ್ವಲ್ಪ ಡೌನ್ ಆಯಿತು. ಬಟ್ ಪಾಸಿಟಿವ್ ಪಾಯಿಂಟ್ ಅಂತ ಹೇಳಿದಾಗ ಮಕ್ಕಳು ತುಂಬ ಚೆನ್ನಾಗಿ ಪೋಸ್ಚರ್ಸ್ಗಳನ್ನ ಮಾಡಿದ್ರು. ಎಸ್ಪೆಷಲಿ the last person ಅಲ್ಲಿ ನಿಂತ್ಕೊಂಡಿದ್ದಾರೆ ಅವರಾಯಿತು. ಮತ್ತು age is not a matter for the yoga ಅನ್ನೋದಕ್ಕೆ you are the proven that. ತುಂಬ ಚೆನ್ನಾಗಿ ಮಾಡಿದ್ರಿ. ಆ್ಯಂಡ್ ಆ ಮಗು ಆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಹಾಗೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಇನ್ನೂ ಸ್ವಲ್ಪ ಬೇಕಾಗಿದೆ ಪೋಸ್ಚರ್ಸ್ ನಿಂತ್ಕೊಳ್ಳೋದಾಗಲಿ ಇವೆಲ್ಲ. ಮತ್ತು ಸಾಂಗ್ ಸೆಲೆಕ್ಷನ್ಸು ಅಷ್ಟೇ ಚೆನ್ನಾಗಿ ಮಾಡಿದ್ದೀರಿ. ಬಟ್ ಇನ್ನೂ ಇದು ಯೋಗ ಇರೋದ್ರಿಂದ ಇನ್ನೂ ಸ್ವಲ್ಪ ಬೇಕು. ಒಬ್ಬರು ಮಾತ್ರ ಸ್ವಲ್ಪ ಯೋಗ ಪೋಸ್ಚರ್ಸ್ ಜಾಸ್ತಿ ಮಾಡ್ತಾ ಇದ್ರು, ಉಳಿದವರೆಲ್ಲ ಸಹಜವಾಗಿತ್ತು. ಸೊ ಅದು ಇನ್ನೂ ಬೇಕು ಅಂತ ಅನಿಸ್ತಾ ಇದೆ. Wish all the best.
Okay, M R R ತಂಡ ಅಭಿನಂದನೆಗಳು. ಮೊದಲನೇದಾಗಿ ಒಂದು ನೃತ್ಯ ರೂಪಕವಾಗಿ ಇದೊಂದು ಅದ್ಭುತವಾದಂಥ ಒಂದು ಪ್ರಯತ್ನ. ಆದರೆ ಯೋಗ ನೃತ್ಯವಾಗಿ ನಿಮ್ಮ ಒಂದು ಪ್ರಯತ್ನ ಇನ್ನೂ ಹೆಚ್ಚು ಬೇಕು. ಯಾಕೆಂದರೆ ಅಲ್ಲಿ ಆಸನಗಳ ಆಯ್ಕೆನಲ್ಲಿ ನೀವು ಒಂದು ಆದಷ್ಟು ಹೆಚ್ಚು ಡಿಫಿಕಲ್ಟಿ ಲೆವೆಲನ್ನು ಆಯ್ಕೆ ಮಾಡ್ಕೊಳ್ಬೇಕು. ಯಾಕೆಂದರೆ ಇಲ್ಲಿ ಯೋಗವನ್ನು ಹೆಚ್ಚು ಪ್ರಚಲಿತ ಮಾಡಲಿಕ್ಕೆ ಆಸನದ ಮೂಲಕ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಟಿ ವಿ ನೈನ್ ಅವರು ಇದಕ್ಕೆ, ಸಾರಿ, ಆಯುಷ್ ಟಿ ವಿ ಅವರು ಇದಕ್ಕೆ ಹೆಚ್ಚಿನ ಒಂದು ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಆಸನದ ಒಂದು ಸಿಂಕ್ರನೈಸೇಷನ್ನು, ಮ್ಯೂಸಿಕ್ಗೆ ನೀವು ಮ್ಯೂಸಿಕ್ ಸಿಂಕ್ರನೈಸೇಷನ್ ಚೆನ್ನಾಗಿತ್ತು, ಆದರೆ ಅದು ನೃತ್ಯ ರೂಪಕ ಹೊರಹೊಮ್ಮಿತು. ಹಾಗಾಗಿ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಎಲ್ರಿಗೂ. ನಮ್ಮ ಇವತ್ತಿನ ಯೋಗ ಡ್ಯಾನ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇದು ನಾನು ಹೇಳೋದಲ್ಲ ಬಿಡಿ, ನಾವ್ ಹೇಳೋದು ಅಡುಗೆ, ಅದು ಬನ್ನಿ ಬನ್ನಿ ಅಡುಗೆ ಮಾಡಿ ಅಂತ. ಬಟ್ ವೈವಿಧ್ಯಮಯ ಅಡುಗೆಗಳನ್ನ ಮಾಡೋದ್ರ ಜೊತೆಗೆ ಈ ಥರ ಅದ್ಭುತವಾದಂಥ ಕಾರ್ಯಕ್ರಮ ನೋಡುವಂಥ ಖುಷಿ ನಮಗೆ. ಯಾಕಂದ್ರೆ ಕರ್ನಾಟಕದಲ್ಲಿ ಆ, ಇಡೀ ಕರ್ನಾಟಕದಿಂದ ಮೂವತ್ತಕ್ಕಿಂತ ಹೆಚ್ಚು ತಂಡಗಳು ಬಂದು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಆಯುಷ್ ಟಿವಿನಲ್ಲಿ ಈ ಅದ್ಭುತವಾದಂಥ ಯೋಗ ಡ್ಯಾನ್ಸ್ ಮಾಡ್ತಾ ಇರೋದು ಬಹಳ ಖುಷಿ ಕೊಟ್ಟಂತ ವಿಚಾರ. ಅಡುಗೆಗಿಂತ ಅದ್ಭುತವಾಗಿದೆ ಅಂತ ನಂಗೆ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಗಿದೆಲ್ಲ ಅಲ್ಲಿ ಗೊತ್ತಾಗ್ತಾ ಇರ್ಲಿಲ್ಲ, ಯೋಗ ಡ್ಯಾನ್ಸ್ ಏನ್ ಮಾಡ್ತಾರೆ, ಯೋಗದಲ್ಲಿ ಹೆಂಗ್ ಡ್ಯಾನ್ಸ್ ಮಾಡ್ತಾರೆ ಅಂತ ನಾನು ಎರಡು ಮೂರು ದಿವಸ ಚರ್ಚೆ ಮಾಡ್ತಾ ಇದ್ವಿ. ಈಗ ನೋಡಿದ್ಮೇಲೆ ಗೊತ್ತಾಗ್ತಾ ಇದೆ ಯೋಗ ಡ್ಯಾನ್ಸ್ ಮಿಸ್ ಮಾಡ್ಕೊಂಡವರೇ ಮಿಸ್ ಆದಂಗೆ ಅಂತ. ಆಲ್ the best, ಚೆನ್ನಾಗಾಗ್ಲಿ ಇನ್ನು. ಯಾಕಂದ್ರೆ ಇನ್ನು ಸಿಕ್ಕಾಪಟ್ಟೆ ಟೀಮ್ಗಳಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಒಬ್ಬರಿಗಿಂತ ಒಬ್ರು ಆ ಪ್ರಾಕ್ಟೀಸ್ ನೋಡಬೇಕು, ಇಲ್ಲಿಗಿಂತ ಆ ಪ್ರಾಕ್ಟೀಸ್ ನೋಡೋಕೆ ತುಂಬಾ ಮಜವಾಗಿದೆ ಅನಿಸ್ತಾ ಇದೆ. ಬಟ್ ಎನಿಯೋ ಎಲ್ರಿಗೂ ಕೂಡ ಆಲ್ the best, ಚೆನ್ನಾಗಾಗ್ಲಿ.
Thank you, thank you so much for such wonderful words. And ನಿಮ್ಮ ಟೀಮ್ ಕುರಿತಾಗಿ ಕಿರು ಪರಿಚಯವನ್ನು ಯಾರು ನೀಡ್ತೀರಾ?
ನಮಸ್ತೆ ಎಲ್ಲರಿಗೂ. ಆ, ಮೊದಲಿಗೆ ಆಯುಷ್ ಟಿವಿಯವರಿಗೆ ತುಂಬಾ ಧನ್ಯವಾದವನ್ನು ಹೇಳಲು ಆ, ವ್ಯಕ್ತಪಡಿಸ್ತೀವಿ. ಯಾಕಂದ್ರೆ ಯೋಗಕ್ಕೆ
ಒಂದು ನಿಮಿಷ, ಒಂದು ನಿಮಿಷ ರೀ ಮೇಡಮ್, ಅಲ್ಲಿ ಮಾತಾಡುವಾಗ ಮ್ಯಾಟ್ಸ್ಗಳು ಹಾಕ್ಸ್ಕೊಳ್ಳಿ.
ರೆಡಿ, ಈಗ ಮಾತಾಡಿ.
ನಮಸ್ತೆ ಎಲ್ಲರಿಗೂ. ಮೊದಲಿಗೆ ಆಯುಷ್ ಟಿವಿ ಅವರಿಗೆ ತುಂಬಾ ಧನ್ಯವಾದಗಳನ್ನು ಹೇಳಲು ವ್ಯಕ್ತಪಡಿಸ್ತೀವಿ. ಏಕೆಂದ್ರೆ ಆ, ಎಲ್ಲದಕ್ಕೂ ಒಂದು ಪ್ಲಾಟ್ಫಾರ್ಮ್ ಇದೆ, ಯೋಗಕ್ಕೆ ಪ್ಲಾಟ್ಫಾರ್ಮ್ ಸಿಕ್ಕಿದ್ದು ತುಂಬಾನೇ ಖುಷಿ ಆಗ್ತಾ ಇದೆ ನಮ್ಮೆಲ್ಲ ಯೋಗಾಸಕ್ತರಿಗೆ. ಮತ್ತೊಂದು, ನಾವು ನಾರಿ ಶಕ್ತಿಯನ್ನ ಥೀಮ್ ಅಲ್ಲಿ ಬಂದಿದ್ದೀವಿ. ಅಂದ್ರೆ ಮಹಿಳೆ ಈ ದೈನಂದಿನ ಚಟುವಟಿಕೆಯಲ್ಲಿ ಎಲ್ಲಾ ತನ್ನ ಕಾರ್ಯಗಳನ್ನು ಮಾಡ್ಕೊಳ್ತಾ ತನ್ನ ವೃತ್ತಿಯಲ್ಲಿ ಕೂಡ ತುಂಬಾ ಹೇಗೆ ಸಮಾಜವನ್ನು, ತನ್ನ ಕುಟುಂಬವನ್ನು ಹೆಲ್ದಿಯಾಗಿ ಇಡ್ಬೋದು ಅನ್ನೋದು ಕಾರಣ ಮತ್ತೊಂದು ಥೀಮ್ ಅಲ್ಲಿ ನಾವು ಬಂದಿದ್ವಿ. She can help uh, spread the good health, happiness and the love around.
ಪುರುಷರ ವೀರ್ಯ ಪ್ರಮಾಣ ಕಡಿಮೆ ಆಗಿದೆ ಅಂದ್ರೆ ಜನರು ನಿರ್ವೀರ್ಯರಾಗಿದ್ದಾರೆ ಅಂತ ನೇರವಾಗಿ ಹೇಳಬೇಕು. ಜನರ ಪೊಟೆಂಟ್ ಕಡಿಮೆ ಆಗಿದೆ, ಜನರ ಸ್ಟ್ರೆಂತ್ ಕಡಿಮೆ ಆಗಿದೆ.
ಎಷ್ಟು ನಂಬರು?
ಉದಾಹರಣೆಗಳಿದೆ. ಫಿಸಿಕಲಿ ಕೂಲಿ ಕೆಲಸ ಮಾಡುವವರು ಅಥವಾ ಡೈಲಿ ವೇಜಸ್ ಯಾರು ಕೆಲಸ ಮಾಡ್ತಾರೆ ಅವರೆಲ್ಲ ಮೊದಲು ಹಂಡ್ರೆಡ್ ಕೆ ಜಿ ಮೂಟೆ ಹೊರ್ತಾ ಇದ್ರು. ಕೂಲಿ ಕೆಲಸ ಮಾಡುವವರು ಅಥವಾ ವೆಜಿಟೇಬಲ್ ಕ್ಯಾರಿ ಮಾಡುವವರು, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಲ್ಲಿ ವರ್ಕ್ ಮಾಡುವವರು ಕ್ಯಾರಿ some hundred K G bag. ಅದನ್ನ
Yes, next.
Fifty K G ಈಗ ಟ್ವೆಂಟಿ ಫೈವ್ ಕೆ ಜಿ ಅಂದ್ರೂ ಕಷ್ಟ ಉಂಟು. Young ಕೂಲಿ ಅವರ ಪಾದದಲ್ಲಿ ಫಿಫ್ಟಿ ಕೆ ಜಿ ಹೋಗ್ತಾ ಇತ್ತು. ಈಗ ಮಕ್ಕಳು ಕಾರಲ್ಲಿ ಟ್ವೆಂಟಿ ಫೈವ್ ಕೆ ಜಿ ಭಾರ ಹೋಗ್ತಾ ಇದೆ. ಹಾಗಿದ್ರೆ think very seriously about this.
Yes, tiffin ಮಾಡಿದ್ದೀರಾ ಮನೇಲಿಲ್ವಾ ಇಬ್ರು?